ಹಲೋ ಗೈಸ್, ಆರು ಸ್ಟಾರ್ ಪ್ಲೇಯರ್ಸ್ ಔಟ್. ಇನ್ನು ಅಫ್ಘಾನಿಸ್ತಾನ ವಿರುದ್ಧದ T20 ಸರಣಿಗೆ ಭಾರತ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ನಮ್ಮ ಟೀಮ್ ಇಂಡಿಯಾ ಅಫ್ಘಾನ್ ವಿರುದ್ಧ ಜನವರಿ 11ರಿಂದ ಮೊದಲ T20 ಪಂದ್ಯ ಆಡ್ತಿದೆ. ಈ ಒಂದು T20 ಸೀರೀಸ್ಗೂ ಮುನ್ನ ಟೀಮ್ ಇಂಡಿಯಾದಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಅಂದರೆ ಆರು ಜನ ಸ್ಟಾರ್ ಪ್ಲೇಯರ್ಸ್ ಈಗ ತಂಡದಿಂದ ಹೊರಹೋಗಿದ್ದಾರೆ. ಆದರೆ ಯಾರೆಲ್ಲ ಸ್ಟಾರ್ ಪ್ಲೇಯರ್ಸ್ ನಮ್ಮ ತಂಡದಿಂದ ಹೊರಹೋದರು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ನಮ್ಮ ಟೀಮ್ ಇಂಡಿಯಾ ಮುಂದಿನ ಸರಣಿ ಅಫ್ಘಾನ್ ವಿರುದ್ಧ. ಈ ಒಂದು ಸೀರೀಸ್ಗೆ ಈಗ ಟೀಮ್ ಇಂಡಿಯಾಗೆ ದೊಡ್ಡ ಬದಲಾವಣೆ. ಆರು ಜನ ಸ್ಟಾರ್ ಆಟಗಾರರು ಹೊರಹೋಗಿದ್ದಾರೆ. ಯಾರೆಲ್ಲ ಅಂತ ನೋಡಿದರೆ ಮೊದಲಿಗೆ ನೋಡ್ಬೋದು, ಅಂದರೆ ಮೂರು ಜನ ಆಟಗಾರರು ಇಲ್ಲಿ ತಂಡದಿಂದ ರೆಸ್ಟ್ ನೀಡಿದರೆ ಮೂರು ಜನ ಆಟಗಾರರು ಇಂಜುರಿ ಆಗಿದ್ದಾರೆ. ಯಾರೆಲ್ಲ ಇಂಜುರಿ ಆಗಿದ್ದಾರೆ ಅಂತ ನೋಡೋದಾದರೆ ನೋಡ್ಬೋದು, ಮೊದಲಿಗೆ ಹಾರ್ದಿಕ್ ಪಾಂಡ್ಯ, Suryakumar ಯಾದವ್, Ruturaj gaykwad ಅವರು ತಂಡದಿಂದ ಇಂಜುರಿಯಾಗಿ ಹೊರಹೋಗಿದ್ದರೆ ಇನ್ನು ಮೂರು ಜನ ಆಟಗಾರರಿಗೆ ರೆಸ್ಟ್ ನೀಡಲಾಗಿದೆ. ಯಾರೆಲ್ಲ ಅಂತ ನೋಡೋದಾದರೆ ನೋಡ್ಬೋದು, Ravindra Jadeja, Jaspreet Bumrah, Mohammada Siraj ಅವರು ಈಗ ತಂಡಕ್ಕೆ ರೆಸ್ಟ್ ಪಡೆದಿದ್ದಾರೆ. ಹೀಗಾಗಿ ಈ ಆರು ಜನ ಆಟಗಾರರು ಅಫ್ಘಾನ್ ವಿರುದ್ಧದ ಸರಣಿಗೆ ಮಿಸ್ ಮಾಡಿಕೊಳ್ತಿದ್ದಾರೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ಕಮೆಂಟ್ ಮಾಡಿ. Thank you.